ಕೇಳಿ ಇಲ್ಲಿ ಹೇಳಿ ಎಲ್ಲರೂ ಎಂತ ಕೂತಿದ್ದೆ ಈಗ ಕುರಿ ಕಾಯದವರಲ್ಲಿ ಎರಡು ವಿಧ ಇದೆ ವಲಸೆ ಒಂಬ ಅವರು ಆ ಕಡೆ ಭಾಗದಿಂದ ಬರ್ತಾರೆ ಅವರು ಮೇವನ್ನ ಆಧರಿಸಿ ಯಾವಾಗ ಬೇಸಿಗೆನಲ್ಲಿ ಬರ್ತಾರೆ ನಾವು ವರ್ಷ ಇಡೀ ಕುರಿ ಸಾಕ್ತಕ್ಕಂಥವ್ರು ನಾವು ಹೋಗ್ತಿವಿ ವಲಸೆ ಆ ಕಡೆ ಚಂದ್ರಪಟ್ಟದ ಕಡೆ ಈ ಗದ್ದೆ ಕೂಳೆ ಬೀಳ್ತಾವಲ್ಲ ಅದು ನಾವು ಹೋಗ್ತೀವಿ ಆ ಕಡೆ ಕೊಡ್ಕೊಂಡು ನಮ್ಮಲ್ಲೂ ಇವತ್ತು ಸಾವಿರಾರು ಕುರಿಗಳಿದ್ದಾವೆ ನೀವು ಕುರಿಗಾಯಿಗಳು ಅಂತ ಗುರುತಿಸಬೇಕಾದ್ರೆ ನೀವು ಏನು ಗ್ರಾಮೀಣ ಪ್ರದೇಶದಲ್ಲಿ ನೂರಾರು ಸಾವಿರಾರು ಕುರಿಗಳನ್ನು ಇಟ್ಕೊಂಡಿದ್ದಾರೆ ಅವ್ರಿಗೂ ನೀವು ರಿಜಿಸ್ಟ್ರೇಷನ್ ಮಾಡಿ ಈ ಸೌಲಭ್ಯಗಳನ್ನು ಎಲ್ಲ ಈಗಲೂ ಕೊಡ್ತಾ ಇದ್ದಾರೆ ಮೆಡಿಷನ್ ಎಲ್ಲ ಕೊಡ್ತಾ ಇದ್ದಾರೆ ಇಲ್ಲ ಅಂತ ಹೇಳಕ್ಕಾಗೋದಿಲ್ಲ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಮೆಡಿಷನ್ನ ಕೊಡಬೇಕು ಅವರನ್ನು ಕುರಿಗಾಯಿಗಳು ಅಂತ ರಿಜಿಸ್ಟ್ರೇಷನ್ ಅನ್ನು ಗ್ರಾಮೀಣ ಪ್ರದೇಶದಲ್ಲಿ ಯಾರ್ಯಾರು ಸ್ವಂತ ಜಮೀನಲ್ಲಿ ಮೇಯಿಸ್ಕೊಂಡು

ಆದರೆ ಈಗ ನೀವು ದಯಮಾಡಿ ಆ ಆ ಕುರಿಗಾಯಿಗಳನ್ನು ಏನು ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಕುರಿಗಾಯಿಗಳನ್ನು ಆ ಲೀಸ್ಟ್ನಲ್ಲಿ ಸೇರಿಸ್ಕೋಬೇಕು ಅವ್ರಿಗೂ ಸವಲತ್ತುಗಳು ಕೊಡಬೇಕು ಅನ್ನೋದು ಒಂದು ಎರಡನೇದು ನಾನು ಅರಣ್ಯ ಮಂತ್ರಿಗಳಲ್ಲಿ ವಿನಂತಿ ಮಾಡ್ತೀನಿ ನೀವೀಗ ಅಲ್ಲ ಈ ದೇಶನೇ ಭೀಮುಡ್ ಫಾರೆಸ್ಟ್ ಮಾಡಿದ್ದಾರೆ ಸೆಂಟ್ರಲ್ನ ಈ ದೇಶ ಏನು ಉಳಿದಿಲ್ಲ ಎಲ್ಲವೂ ಅರಣ್ಯ ಆಗೋಗಿದೆ ನಾವು ಬೇಡ ಅಂತಲೂ ಹೇಳೋದಿಲ್ಲ ಹೌದೌದು ಅದು ಡಿ ಮುಡ್ಪ್ರಿ ಗೌರ್ನಮೆಂಟ್ ತಡ್ರಿ ಬಿಲ್ ಬಗ್ಗೆ ಉತ್ತರ ಈಗ ಅಲ್ಲಿ ಅಂಗರ್ಗುತ್ತಿ ಕುರ್ಚಿ ಗಿಡ ತಡ್ರಿ ಸ್ವಾಮಿ ಇರೋ ಪ್ರಾಕ್ಟಿ ಹೇಳೋದಿಲ್ಲ ಅನುಭವಿಸ್ತಾ ಇರೋ ಪ್ರಶ್ನೆ ಹೇಳ್ತೀನಿ ತಡ್ರಿ ಅಂಗರ್ ಗಿಡ ಕುರ್ಚಿ ಗಿಡ ಏನು ನಿಮ್ಮ ಆಸ್ತಿ ಇಲ್ಲ ನಿಮ್ ಮರಮಲ್ಕೆ ಇಲ್ಲ ನಿಮ್ ಯಾಂತದೂ ಇಲ್ಲ ಅಲ್ಲೇನ್ ಮಾಡಿದರೆ ನಮ್ ಡೀಮ್ಡ್ ಫಾರೆಸ್ಟ್ ಅಂತ ತಂದು ಒಂದು ಬೌಂಡ್ರಿ ಟ್ರಂಚ್ ಹೊಡೆದು ಬಿಟ್ಟಿದ್ದಾರೆ ಅವು ಹಿಂದೆ ಸನಾತನ ಧರ್ಮದಿಂದ ಸನಾತನ ಕಾಲದಿಂದ ನಮ್ಮ ಸಣ್ಣ ಹುಡುಗರಿಂದ ಅವು ಕುರಿಕಾಯಕ್ಕೆ ಇಟ್ಟಿದ್ದಂಥ ಜಾಗ ಮೀಸಲು ಈಗ ಅದು ಯಾವ ಪುಣ್ಯಾತ್ಮ ಕೊಟ್ಟನೋ ಗೊತ್ತಿಲ್ಲ ಅದು ಯಾವ ಕಾನೂನು ತೊಂದರೆ ಗೊತ್ತಿಲ್ಲ ಅವೆಲ್ಲ ಡೀಮ್ಡ್ ಫಾರೆಸ್ಟ್ ಆಗಿದ್ದಾವೆ ನೀವು ಯಾರೂ ಉಪಯೋಗಿಸ್ತಾ ಇಲ್ಲ ಈಗೇನಾಗಿದೆ ಆ ಅರಣ್ಯ ಪಾಲಕರನ್ನ ಆಗ್ತಿರಲ್ಲ ಅವರೇ ತೊಂದರೆ ಕೊಡೋರು ಈ ಕುರಿಗಾಯಿಗಳು ಬರ್ತಾರಲ್ಲ ಅವ್ರಿಗೂ ಅವರೇ ತೊಂದರೆ ಕೊಡೋರು ಊರಿನಲ್ಲಿರೋ ಕುರಿಗಾಯಿಗಳಿಗೂ ಅವರೇ ತೊಂದರೆ ಕೊಡೋರು ದಯವಿಟ್ಟು ಮರ ಮಾಲ್ಕಿ ಇಲ್ಲದೆ ಇರುವಂತದ್ದ ನಿಮ್ಮ ಗಿಡ ಏನ್ ನೆಡ್ತೀರಿ ಸೊಸಿಗಳನ್ನ ಅವ್ಯಾವ್ನೂ ನಾಶ ಪಡಿಸ್ತಾ ಭೂಮಿ ಎಲ್ಲಾ ಗ್ರಾಮಗಳಲ್ಲೂ ನೂರ್ ಎಕರೆ ಇನ್ನೂರು ಎಕರೆ ಮುನ್ನೂರ ಎಕರೆ ಇದೆ ಆ ಪ್ರದೇಶದಲ್ಲಿ ಆ ಕುರಿನಾರು ಮೇಯ್ದು ಬದುಕಕ್ಕೆ ದಯವಿಟ್ಟು ಒಂದು ಕಾನೂನು ನೀವು ತಂದು ಅವ್ರು ಹೇಳಿ ಸೆಂಟ್ರಲ್ ಗವರ್ಮೆಂಟ್ ಅವರಿಗೆ ಆ ಸಾಕು ಆ ಡೀಮ್ಡ್ ಫಾರೆಸ್ಟ್ ನೀವೇನಾದ್ರೂ ಬೆಳೆಸದಾದ್ರೆ ಬೆಳೆಸಿ ನಾವು ಮರ ಗಿಡ ಬೆಳೆಸ್ತೀರಿ ಅದು ಮಾಡ್ತೀರಿ ಅಂದ್ರೆ ನಮ್ದೇನು ತಕ್ರಾರಿಲ್ಲ ನಿಜವಾಗ್ಲೂ ಏನೂ ಬೆಳೆಸಲ್ಲ ಸುಮ್ಮನೆ ಒಂದು ಟ್ರಂಚ್ ಮಾತ್ರ ಹೊಡೆದಾರೆ ಅದ್ರೊಳಗೆ ಒಳಗೆ ಹೋದ್ರೆನೆ ತಗೋಬಂದು ಕೇಸ್ ಕೊಡರೇ ಅವರು ಕೆ ಸಿಗಾಕರೆ ಅವರು ಅದು ಅದನ್ನ ಫಾರೆಸ್ಟ್ ಆಕ್ಟ್ ಇಡ್ಕೊಂಡು ಕೂತ್ಕೋತಾರೆ ಅದಕ್ಕೆ ಸ್ವಲ್ಪ ಇದು ರಿಯಾಯಿತಿ ಮಾನ್ಯ ಹೊಸ ಉಪ ಸಚಿವರಿಗೆ ಅಭಿನಂದನೆ ಸಲ್ಲಿಸ್ತೀನಿ ಬಿಲ್ ಇದಕ್ಕೆ ಮೊನ್ನೆ ತಾನೇ ಇದ್ರ ಬಗ್ಗೆ ಕ್ಷೇಮಾಭಿವೃದ್ಧಿ ಸಂಘದ ಇದು